ಓಂ. ಇಳಿದು ಬಾತಾಯಿ ವರಕವಿ ಬೇಂದ್ರೆಯವರ ಈ ಅಭ್ಯನ್ ಅಭಿನಂದನೆಯ ಗ್ರಂಥ, ಅದರ ಒಂದು ಸಾರ ರೂಪದ ಅಧ್ಯಯನ. ನಾವು ಇನ್ನೂ ಆ ಮಹಾನ್ ಪ್ರಬಂಧಕಾರ ಸಾಹಿತಿ ಗೋರೂರು ರಾಮಸ್ವಾಮಿ ಅಯ್ಯಂಗಾರರವರಲ್ಲಿದ್ದೇವೆ. ಅವರ ಬರಹವನ್ನು ಓದ್ತಾ ಇದ್ದೇವೆ. ಅಂಥ ಅದ್ಭುತವಾದ ಬರಹ. ಬೇಂದ್ರೆಯವರ ಸ್ವಭಾವದಲ್ಲಿ ದುಃಖ, ಹಾಸ್ಯ, ಪ್ರೀತಿ ಮೂರೂ ಸಮನಾಗಿ ಬೆರೆತಿವೆ. ಪ್ರೀತಿಯು ಅವರ ಕಾವ್ಯಗಳಲ್ಲಿ ಬರಿಯ ಕಾಮವಾಗಿ ಉಳಿದಿಲ್ಲ. ಹೆಣ್ಣು ಗಂಡುಗಳ ಆತ್ಮವನ್ನು ಉದ್ಧಾರ ಮಾಡುವ ತೇಜಶಕ್ತಿಯದು. ಕವಿಯು ಸೌಂದರ್ಯ ದೇವಿಗೆ ಏನು ಬೇಡ್ಕೋತ ನೋಡ್ರಿ. ಓಂ ನಮೋ ನಲ್ ಎಂದು ಇಂದು ಎಲ್ಲರ ನಲ್ಲೆ ವಂದಿಸುವನು, ಮುಂದೆ ಬಂದು ನನ್ನ ಮನ ಖಂಡಿತ ನನ್ನೀ ಪ್ರಸನ್ನತೆಯನು ನಿನ್ನೆದೆಯ ಪ್ರಸಾದವೆಂದು ನಮಿಸುತ್ತಾನೆ. ಕವಿ ನಮಿಸುತ್ತಾನೆ. ಪ್ರಕೃತಿಯ ತಳೆಯುವ ವಿವಿಧ ಬೆಡಗುಗಳೆಲ್ಲ ಆತನ ಪ್ರೇಮ ಉಪಾಸನೆಗೆ ಸಹಾಯವಾಗುತ್ತದೆ. ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ. ಆಮೇಲೆ ಬಿದಿಗಿ ಚಂದ್ರನ ಚೊಗಚಿ ನಗೆ ಹೂ ಮೆಲ್ಲಗೆ ಮೂಡಿತ್ತ, ಮೇಲಕ್ಕೆ ಬೆಳ್ಳಿಯ ಕೂಡಿತ್ತ, ಹೀಗೆ ಹೋಗ್ತದೆ. ಆಮೇಲೆ ಸುಖವಾದ ಸನ್ನಿವೇಶನಕ್ಕೆ ಅನುಗುಣವಾಗಿ ನಲ್ಲನಿಗೆ ನಲ್ಲೆ ಗೋಚರವಾಗುತ್ತಾಳೆ. ನಾರಿ ನಿನ್ನ ಮಾರಿ ಮ್ಯಾಗ ನಗಿ ನವಿಲಾಡತಿತ್ತ, ಆಡತಿತ್ತ ಓಡತಿತ್ತ, ಮುಗಿಲ ಕಡೆಗೆ ನೋಡತಿತ್ತ, ಕಣ್ಣಿನಾಗ ಬಣ್ಣದ ನೋಟ ತಕ ತಕ ಕುಣಿದಾಡುತ್ತಿತ್ತ, ಕುಣಿತಿತ್ತ ಮಣಿತಿತ್ತ, ವನ ಪೀಲೆ ವನದಾಡತಿತ್ತ. ನಾನು ಇಲ್ಲೇನು ಗೊರೂರವರು ಬರೆದಾರ ಅವನಷ್ಟೇ ಹೇಳ್ತೇನೆ, ಯಾಕಂದರೆ ಹಾಡುಗಳ ಪುಸ್ತಕ ಉದ್ದುದ್ದವ, ಸಾಕಷ್ಟು ಟೈಮ್ ತಗೋತದ. ಬೇಂದ್ರೆಯವರ ಪ್ರೇಮದ ಮೀಮಾಂಸೆಯನ್ನು ಸಖೀಗೀತದಲ್ಲಿ ಅನುಭವದ ಹಿನ್ನೆಲೆಯಲ್ಲಿ ವರ್ಣಿಸಿದ್ದಾರೆ. ಬೇಂದ್ರೆಯವರ ಹಾಸ್ಯ ಸಹ ಬರಿಯ ಬರಡು ಒಣಗಿದ ಹಾಸ್ಯವಲ್ಲ. ನಾಯಿಮರಿ ನಾಯಿಮರಿ ಮಕ್ಕಳಿಗೆ ಬರೆದ ಪದ್ಯದಲ್ಲಿ ಸಹ ಕರುಣೆ ಕಣ್ಣೀರನ್ನು ಮಿಡಿಸುತ್ತದೆ.
ಅವರ್ಣನೀಯ ಸೌಂದರ್ಯದ ಹಾಸ್ಯದಲ್ಲಿ ಸಹ ಆ ಸೌಂದರ್ಯ ಸ್ವಾಭಾವಿಕವಲ್ಲ ಎಂಬ ಒಂದು ಕೊರಗಿದೆ. ತುಟಿಗಳನ್ನು ಬಣ್ಣಿಸಲೆ ತುಂಬೆಲ್ಲ ತಂಬುಲವು, ಹಲ್ಲುಗಳ ಬಣ್ಣಿಸಲೆ ನಿನ್ನಬಹುದೋ. ಸಾರಣೆಯ ಕಾರಣೆಯ ಗಲ್ಲಗಳ ಬಣ್ಣಿಸಲೆ ಆ ಬಣ್ಣನೆಯು ಏನು ನಿನ್ನದಹುದೋ. ಎಷ್ಟು ಪೌಡ್ರ್ ಮೆತ್ಕೊಂಡು, ಎಷ್ಟು ಬಣ್ಣ ಹಚ್ಕೊಂಡು. ಪ್ರೇಮಕ್ಕೆ ತಂಗಾಳಿಯಾದ ರಸಿಕಾಪೇಳೋ ಎಂಬ ಪದ್ಯದಲ್ಲಿ ಪ್ರೇಮ ಯಾವಾಗಲೂ ಪೂರ್ಣವಿಲ್ಲ, ಅದರಲ್ಲಿ ಒಂದು ಕೊರತೆ ಇದ್ದೇ ಇದೆ ಎಂಬ ಭಾವವಾಗುತ್ತದೆ. ಹೌದು, ಹೆಂಗೆ ಕಬ್ಬು ಡೊಂಕದ, ಆದ್ರೆ ರಸ ಸಿಹಿಯದ ಅಂದರೆ ಅಲ್ಲೇ ಅರ್ಥ ಮಾಡ್ಕೋಬೇಕು ಆ ರೀತಿ. ಕಬ್ಬಿಣ ಗಣೆ ಡೊಂಕು ಅದರ ಹಾಲದು ಡೊಂಕೆ ರಸಕಾಪೇಳೋ, ಹುಬ್ಬಿನ ಕೆರೆ ಡೊಂಕು ಕಣ್ಣ ನೋಟವು ಡೊಂಕೆ ರಸಿಕಾಪೇಳೋ, ಬಿಲ್ಲ ಕೊಂಬಿಯ ಡೊಂಕು ಬಿಟ್ಟ ಬಾಣವು ಡೊಂಕೆ ರಸಿಕಾಪೇಳೋ, ಹಲ್ಲ ಸಾಲದು ಡೊಂಕು ಬಿದ್ದ ಕರುಣವು ಡೊಂಕು ರಸಿಕಾಪೇಳೋ, ಬಿದಿಗಿಯ ಚಂದ್ರನು ಡೊಂಕು ಬೆಳದಿಂಗಳದು ಡೊಂಕೆ ರಸಿಕಾಪೇಳೋ, ಬಿದಿಯಿತ್ತ ಕುಲ ಡೊಂಕು ನನ್ನ ಪ್ರೀತಿಯು ಡೊಂಕೆ ರಸಿಕಾಪೇಳೋ. ಅದ್ಭುತ. ಪ್ರೇಮದ ವ್ಯಾಪಾರದಲ್ಲಿ ಕೊಡುವುದು ಮಾತ್ರವೇ ಹೊರತು ತೆಗೆದುಕೊಳ್ಳುವುದಿಲ್ಲವೆಂಬುದು ಕವಿಗೆ ಗೊತ್ತು. ಕೊಡುವುದೇನು ಕೊಂಬುದೇನು ಒಲವು ಸ್ನೇಹ ಪ್ರೇಮ. ಆ ಕವನ ನೆನಪಾಗ್ತದೆ ನನಗೆ. ಪ್ರೇಮ ವ್ಯವಹಾರವಲ್ಲ, ತ್ಯಾಗ. ಗಳಿಗೆ ಗಳಿಗೆಗೂ ದುಃಖದ ಕಾರ್ಮೋಡಗಳು ಎದ್ದು ಸುಖವನ್ನೂ ಶಾಂತಿಯನ್ನೂ ಹಾಳು ಮಾಡುತ್ತವೆ. ಅತೃಪ್ತಿ ಒಳಕ್ಕೆ ಸೇರಿಕೊಳ್ಳಲು ಬಾಗಿಲಲ್ಲೇ ಕಾಯುತ್ತಿರುತ್ತದೆ. ಆ ಬಿಸಿಲು ಕುದುರೆಯ ಕವನ. ಹಳ್ಳದ ದಂಡ್ಯಾಗ ಮೊದಲಿಗೆ ಕಂಡಾಗ ಏನೊಂದು ನಗಿಯಿತ್ತ, ಏನೊಂದು ನಗಿಯಿತ್ತ, ಏಸೊಂದು ನಗಿಯಿತ್ತ, ಏರಿಕೆ ನಗಿಯಿತ್ತ. ಈ ನಗು ಈಗೇನಾತು? ಅಂದು ಕಟ್ಟಿದ ಸ್ವರ್ಗ ಈಗ ಎಲ್ಲಿ? ಮಾತು ಮಾತಿಗೆ ವಿರಸ ಯಾಕೆ? ನಾನೊಂದು ನೆನೆದರೆ ನೀನೊಂದು ನೆನಿತಿ, ನನಗೆ ಯಾಕೆ ಮುನಿಯುತ್ತಿ ಎಂದು ಕವಿಯು ಚಿಂತಿತನಾಗ್ತಾನೆ. ಕೊನೆಗೆ ಬಾಳೇ ಹೀಗೆ, ಇದರಲ್ಲಿ ಸುಖ ದುಃಖ ಸಮ ಸಮರಸವೇ ಜೀವನಾವೃತ. ಸುಖವನ್ನು ಕದ್ದಾದರೂ ಅನುಭವಿಸುವುದೇ, ಅಳುವನ್ನು ನುಂಗಿ ನಗಬೇಕು. ನಕ್ಕವನೇ ಗೆದ್ದ, ಅತ್ತವನೇ ಸತ್ತ. ಹಗ್ಗನ ಹುಸಿ ನಗುತ ಬಂದೇವ ನಸು ನಗುತ ಬಾಳೋಣ, ತುಸು ನಗುತ ತೆರಳೋಣ.
ಬಡನೂರು ವರುಷಾನ ಹರುಷಾದಿ ಕಳೆಯೋಣ, ಯಾಕಾರ ಕೆಳೆಯೋಣ. ಬಡತನ ಒಡೆತನ ಕಡೆತನ ಕುಳಿದಾವೇನ, ಎದೆ ಹಿಗ್ಗು ಕಡೆ ಮುಟ್ಟ. ಬಾಳಿನ ಕಡಲಾಗ ಅದನ್ನು ಮುಳುಗಿಸಬೇಡ, ಕಡಗೋಲು ಹಿಡಿ ಹುಟ್ಟ. ಹೀಗೆ ಪ್ರೇಮದ ನಾವೆಯನ್ನು ಸಾಗಿಸಿ ಬಾಳನ್ನು ಬಾಳಬೇಕು. ಯಾವುದಿಲ್ಲದಿದ್ದರೂ ಆಗುತ್ತದೆ. ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು, ಬಳಸಿಕೊಂಡೆವದನೆ ಅದಕ್ಕೂ ಇದಕ್ಕೂ ಯದಕ್ಕೂ. ಹೀಗೆ ಜಗತ್ತಿನ ದೃಷ್ಟಿಯು ಸಾಗುತ್ತಿದೆ. ಗಂಡು ಯಾವುದೋ ಹೆಣ್ಣು ಯಾವುದೋ, ಪ್ರೇಮ ಒಂದನ್ನೊಂದು ಬೆಸೆಯುತ್ತವೆ. ಆ ಮುಖ ಈ ಮುಖ, ಯಾವ ಗಂಡು ಯಾವ ಹೆಣ್ಣು, ಪ್ರೀತಿ ಎಂಬ ಚುಂಬಕ ಕೂಡಿಸಿತ್ತು ಆಡಿಸಿತ್ತು ಕೂಡಲದೊಲು ನೋಟವ, ಮೂರು ದಿನದ ಆಟವ. ಬೇಂದ್ರೆಯವರ ಕಲೆ ಕಲ್ಪನೆಯು ಸಚ್ಚಿದಾನಂದ ಬ್ರಹ್ಮದಲ್ಲಿ ಭೃಂಗದ ಬೆನ್ನೇರಿ ಬರುತ್ತಿದ್ದರೂ ಅದರ ಬೇರು ಜನಪದದಲ್ಲಿದೆ. ಅವರ ಮಾತಿನಲ್ಲಿ, ಕವನದಲ್ಲಿ ಸಂಸ್ಕೃತ ಪದ ಬಹು ವಿರಳ. ಅವರು ಆರಿಸುವ ಮಟ್ಟುಗಳೆಲ್ಲ ಜನಪದ ಸಾಹಿತ್ಯದ ರಾಗಿ ಬೀಸುವ ಹಾಡುಗಳ ಮಟ್ಟುಗಳೇ. ಅವುಗಳನ್ನೆಲ್ಲ ಜನಜೀವನದ ಸಂಪರ್ಕದಿಂದಲೇ ಹೊಂದಿದ್ದಾರೆ. ಅದೇ ಬೇಂದ್ರೆಯವರ ಬಲ. ಅವರ ಕವನ ಜನರನ್ನು ಹಾಗೆ ಆಕರ್ಷಿಸುವುದಕ್ಕೂ ಅದೇ ಕಾರಣ. ಒಂದು ಸಲ ಅವರು ಕುಣಿಯೋಣು ಬಾರ ಕವನವನ್ನು ಹಾಡುವುದನ್ನು ಮೂರು ವರ್ಷ ನಿಲ್ಲಿಸಿಬಿಟ್ಟರು. ಕೆಲವು ದಿನ ಹಾಡುವುದಿಲ್ಲ, ಜನ ಮರೆತರೆ ಮರೆಯಲಿ ಎಂಬುದು ಅಭಿಪ್ರಾಯವಾಗಿತ್ತು. ಆದರೆ ಜನ ಒಳ್ಳೆಯದನ್ನು ಎಂದಿಗೂ ಸಾಯಗೊಡುವುದಿಲ್ಲ. ಜನದ ಬಾಯಲ್ಲಿ ಕನ್ನಡ ಇರುವವರೆಗೆ ಬೇಂದ್ರೆ ಹೆಸರು ಇದ್ದೇ ಇರುತ್ತದೆ. ನನ್ನ ಸ್ನೇಹಿತರೊಬ್ಬರು ಕೇಳಿದರು, ಬೇಂದ್ರೆ ಈ ಐವತ್ತು ವರ್ಷದೊಳಗೆ ಏನು ಮಾಡ್ಕೊಂಡಾರ, ಎಷ್ಟು ಆಸ್ತಿ ಮಾಡ್ಕೊಂಡಾರ ಅಂತ. ಆವಾಗ ಬೇಂದ್ರೆ ಅವ್ರ ಕೆಲಸ ಹೋಗ್ತದಲ್ಲ, ಗದಗಿನಾಗ ಹೋಗ್ತದೆ, ಏ ಎಲ್ಲಿ ಹೊಂಟ್ರಿ ಅಂತ ಕೇಳ್ತಾರಂತ ಇವ್ರು ಗೊರೂರವರು. ಧಾರವಾಡಕ್ಕೆ ಯಾಕೆ? ಅಲ್ಲೊಂದು ಮನೆ ಅದ, ಅಲ್ಲಿ ಹೋಗಿ ಕೂತು ಆರಾಮ್ ಬರಿತೇನಿ ಅಂತ ಹೇಳ್ತಾರೆ. ಆವಾಗ ನಾ ಇವ್ರು ಹೇಳ್ತಾರಂತ ಆ ಸ್ನೇಹಿತರಿಗೆ, ಹೋಗ್ರಿ ನೀವು ಬೇಂದ್ರೆ ಅವ್ರು ನೋಡ್ಕೊಂಬರ್ರಿ, ಅವರು ಅವರೊಮ್ಮೆ ನೋಡಿದ ಮೇಲೆ ನಿಮ್ಗೆ ಗೊತ್ತಾಗ್ತದೆ ಅಂತ ಹೇಳಿದ ಮೇಲೆ ಅವ್ರು ಹೋಗಿ ಒಮ್ಮೆ ಅವ್ರು ಭೇಟಿಯಾಗಿ ಅವ್ರು ಮಾತಾಡ್ಸಿ ಬರ್ತಾರೆ, ತಮ್ಮ ಅವ್ರು ಪ್ರಶ್ನೆ ಮಾಡಲ್ಲಂತ. ಕೊನೆಗೆ ಇದು ಇನ್ಸ ಮಂಗಳಾಗ್ತಾಯಿದೆ. ಬೇಂದ್ರೆಯವರು ಅವ್ರಿಗೆ ನಮಸ್ಕಾರ ಮಾಡ್ತಾರೆ ಗೊರೂರವರು. ಆ ಗುರುದೇವ ಪದ್ಯವನ್ನು ಹಾಡಿ.
ನುಡಿದು ಬೇಸತ್ತಾಗ, ದುಡಿದುಡಿದು ಸತ್ತಾಗ, ಜಗಕ ಹೆಜ್ಜಿನ ಹಾಡು ನೀಡಾವ. ನಿನ್ಹಾಂಗ ಹಾಡಾಕ, ನಿನ್ಹಾಂಗ ಆಡಾಕ ಪಡೆದು ಬಂದವ ಬೇಕೋ ಗುರುದೇವ, ಪಡೆದು ಬಂದಬೇಕೋ ಗುರುದೇವ. ನಮಸ್ಕಾರ. ಮತ್ತು ನಾಳೆ ಮುಂದಿನ ಪ್ರಕರಣ. ನಮಸ್ಕಾರ.